ಹಾಯ್, ಹಲೋ, ನಮಸ್ತೆ, welcome welcome back to my channel. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಹಂಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕುರುವತ್ತಿಗೆ ಹೋದ್ರಾಯ್ತು ಅಂತೇಳಿ. ಯಾಕ ನಗಕತ್ತೀರಿ?
ಬರ.
ಯಾಕೆ ನಗ ಕುಂತಿದ್ದಿ?
ಮುಂದೆ ಕುತ್ಕೊಂತಿ ನೋಡ, ಮುಂದೆ ಕುತ್ಕೊಂತಿ ಅಂದ್ರೆ ಚಿಕ್ಕಿ ನಿನ್ ಮೇಲೆ ವಾಂತಿ ಮಾಡ್ತತ್ ನೋಡಂತ.
ನೀ ಕುಂದ್ರ ಬಾ, ನಿನ್ನ ಮೇಲೆ ನಾ ಕುಂದಿರ್ತೇನೆ, ನಿನ್ನ ಮೇಲೆ ಹೊಳ್ಳಿ ಮಾಡ್ತೀನಿ. ಇರ್ಲಿ ಬಾ, ಏನಾಗಲ್ಲ. ಹ್ಞೂ
ಬರ್ರಿ ಬರ್ರಿ ಹೋಗೋಣ.
ಅಲ್ಲಲೇ, ಯಾಕೆ ಹಂಗೆ ಮಾಡ್ತೀನಿ ನೀನು? ಹೇಳೋದ ಕೇಳೋದೈತಿಲ್ಲ ನಿನಗೆ? ಪಾಪ ಇದ್ರ ಬೆಲ್ಟ್, ಅಣ್ಣನ ಬೆಲ್ಟ್ ಹೇಳ್ದ ಕೇಳ್ದನ ಇವನ್ ಹಾಕಿ ನಿಂತ್ಬಿಟ್ಟ ನೋಡ್ರಿ. ಹುಡ್ಕು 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 ಹುಡ್ಕಾಕತ್ತಲ್ಲಿ.
ಹಾಂ, ನಮ್ದು ಇದು ಹುಚ್ಚಿದ್ದಂಗೆ ಐತಿ, ಏನು ಮಾಡೋದು?
ಇದು ನಮ್ದಂತ್ರ ಹೇಳಂಗಿಲ್ಲ ಕೇಳಂಗಿಲ್ಲ.
ಬೇಕಾ ಬೇಡ?
ಕೊಡಲ್ಲಿ, ಎಂತ ಹೊಪ್ಲಿಸೋದಿಲ್ಲ ನೀನು ಕೂಡ. ನೋಡ್ರಿ ಹೆಂಗಿದಾರ ಇವ್ರು. ಕಾರ್ ತಗೊಂತಾರಂತೀಗ, ನಾನು ಇವ್ರ ಕಾರ್ನೇ ಹೋಗ್ಬಾರ್ದಂತ. ಈಗ ಪರ್ಫ್ಯೂಮ್ ಇಡಂಗಿಲ್ಲ ಚಿಕ್ಕಿ ಅನ್ನುವಲ್ಲಕ್ಕಿ. ಹಾಂ, ಬರ್ರಿ ಈಗ ಕುರವತ್ತಿಗೆ ಹೋಗೋಣ ಎಲ್ಲರೂ ಸೇರಿ. ಏನು ದೇವರು ದೇವ್ರು ಅಂತ ಅಡ್ಡಾಡಕ್ಕೆ ಹತ್ಬಿಟ್ಟಾಳ ಅಂತಾರೆ ಎಲ್ಲರೀಗ. ಏನು ಮಾಡೋದು, ವರ್ಷಕ್ಕೊಂದ್ಸಲ ಬರ್ತೇವಿ, ಒಂದೇ ಸಲ ರುಯ್ ಅಂತ ಹೋಗಿ ರುಯ್ ಅಂತ ಬಂದ್ಬಿಡೋದು.
ನೀರು ನಿಂತಿದೆ.
ಬಾಯ್ ಬಾಯ್.
ಚಿಕ್ಕಪ್ಪ ಎಲ್ಲೋತು?
ನಾನು ಇವತ್ತು ಲಾಗ್ ಏನು ಜಾಸ್ತಿ ಮಾಡ್ಕೊಂಡೇ ಇಲ್ಲ, ಒಂದು ಎಂಟು ನಿಮಿಷದ ಸುಮ್ಮ ಮಾತಾಡೋದು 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 ಮಾಡ್ಬೇಕು. ಹ್ಞೂ ಕುರವತ್ತಿಗೆ ಹೋಗಣ್ರೆ. ಕುರವತ್ತಿ ಬಸವಣ್ಣಗೆ ಏನಾರ ಹೇಳ್ತಿ
ಯಾರು?
ನೀನು?
ಜೈ ಕುರುವತ್ತಿ ಬಸವಣ್ಣ,
ಹಾಂ, ಹೇಳ ಇನ್ನೊಂದ್ಸಲ.
ಜೈ ಕುರುವತ್ತಿ ಬಸವಣ್ಣ ಅಷ್ಟೇ.
ಅಷ್ಟ.
ಏನೇನು?
ನೀವೇನಾರ ಹೇಳ್ತೀರಾ?
ಬಸವೇಶ್ವರ ಮಹಾರಾಜ್ ಜೈ ಬಹುಪರಾಕ್, ಕುರುವತ್ತಿ ಬಸವಣ್ಣಗೆ ಬಹುಪರಾಕ್.
ಹ್ಞೂ ಕುರುವತ್ತಿ ಬಸವಣ್ಣನ ದರ್ಶನಕ್ಕೆ ಹೋಗ್ತಾ ಇದ್ದೇವಿ.
ಅವರಿಬ್ರು ಎಕ್ಸಿಟ್.
ಹಾಂ, ಇಬ್ಬರು ಎಕ್ಸಿಟ್ ಆಗ್ಯಾರ. ಸೊ ನಾವು ಅಷ್ಟೇ ಈಗ ಹೋಗ್ತಾ ಇದ್ದೀವಿ. ಹಾಂ, ಈಗ ಉಂಡು ಗಿಂಡು ಹೊಂಟ್ವಿ. ಏನು ಸಾರು ಮಾಡಿದ್ನಣ್ಣ ನಾನು?
ಹಾಂ, ಹೋಳ್ಗೆ ಸಾರು ಎಲ್ಲ ಏನದ?
ಹಾಂ,
ಕುಂಬಳಕಾಯಿ ಸಾರು,
ಸುಮ್ಮನೆ ಪಾಪ, ಎಷ್ಟಂತ ಹೇಳ್ತಿ?
ಕುಂಬಳಕಾಯಿ ಹಾಕಿಲ್ಲ ಅದಕ್ಕೆ ನಾನು. ಮಜ್ಜಿಗೆ ಸಾರು, ಹುಳಿ ಮಜ್ಜಿಗೆ.
ಹುಳಿ ಮಜ್ಜಿಗೆ.
ಹಾಂ,
ಹುಳಿ ಹೊಡಿಬೇಕು.
ಹಂಗಲ್ಲ, ಏಯ್ ಈಗ ನೀನ್ ರಾಜ ಕರೆಕ್ಟ್ ಹೇಳ್ದ ನೋಡು, ಹೇಳ್ದ ಹೇಳ.
ಮಜ್ಜಿಗೆ ಹುಳಿ, ಮಜ್ಜಿಗೆ ಹುಳಿ. ಹಾಂ, ಹೇಳ, ಏನು ಸಾಂಬಾರು ಮಾಡಿದ್ದೆ?
ಇನ್ನೇನು ಮಜ್ಜಿಗೆ ಸಾರು ಮಾಡಿ ಎಲ್ಲ ಉಂಡ್ವಿ, ಗಾಡಿ ಹತ್ತೀವಿ.
ಹಾಂ,
ಇನ್ನೊಂದು ಚೂರು ದೂರ ಹೋಗಿ ವಾಮಿಟ್ ಚಾಲು ಮಾಡ್ತೀವಿ.
ಚಾಲು ಮಾಡ್ತೀವಲ್ಲ, ಪ್ರೋಗ್ರಾಮ್ ಐತಿ. ನನ್ನ ಮೈದ್ನ ಡ್ಯೂಟಿ ಚಲೋ ಮಾಡ್ತಾನ.
ಸುಮ್ಮನೆ ಎಷ್ಟ್ ಸತಿ ಹೇಳ್ತೀವಿ ಸುಮ್ ಕುತ್ಕ ನೀನು.
ಶಿರ್ಬ ಅದಕ್ಕ ಬಾಟ್ಲಿ ಬಾಟ್ಲಿ ತೋರ್ಸ್ಬಿಡ.
ಹ್ಮ್ ಬಾಟ್ಲಿ ಬೇರೆ ಎಲ್ಲ ಇಟ್ಕೊಂಡಿವಿ, ರೆಡಿ ಇಟ್ಕೊಂಡಿವಿ.
ಎಲ್ಲ ರೆಡಿ ಅದಾವು ಒಂದೊಂದು ಎಲ್ಲ ಕಡೆಯಿಂದ.
ಏನು ಮಾಡಕ್ಕಾಗಲ್ಲ ಗೈಸ್, ನಂದ ಪ್ರಕೃತಿನ ಹಂಗ ಬಂದ್ಬಿಟ್ಟತಿ.
ಬಾಟ್ಲಿ ಬಾಟ್ಲಿ ಎಲ್ಲ ರೆಡಿ ಅದಾವು.
ಹಂಗಾಗಿ ಖಾರ ಅಂದ್ರನ ನನಗ್ ಬ್ಯಾಸರ ಆಗ್ಬಿಡ್ತತಿ, ಏನು ಮಾಡಕ್ಕಾಗಲ್ಲ. ಆದ್ರೂ ಇವತ್ತು ವಾಮಿಟ್ ಮಾಡ್ಲಿಲ್ದಂಗ ಬಸವಣ್ಣನ ದರ್ಶನ ಮಾಡ್ಬೇಕು ಮಾಡ್ಬೇಕು ಅನ್ನೋ ಒಂದ್ ಏನು
ಪಣ ತೊಟ್ಬಿಟ್ಟಿನಿ.
ಮಾಡಿಬಿಟ್ಟೆ ಅಂದ್ರೆ ನಿಮ್ಮ ಅಪ್ಪನ ಮಗಳ ಅಂತಾರೆ.
ಆ ಪಣ ಪಣ ತೊಟ್ಬಿಟ್ಟನಿ, ಶಪಥ ಮಾಡ್ಬಿಟ್ಟನಿ. ಹಂಗಾಗಿ ಇವತ್ತು ಹಾ ನಾನ್ ಮಾಡೇನಿ.
ಮಾಡಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಮಗಳ ಅಂತ ನೀವು ಒಪ್ಕೊಂತಾರೆ.
ನಾ ಮಂಜಪ್ಪನ ಮಗಳ, ನಾನ್ ಸೀದಾ ಈಗ ಉಂಡನಿ, ಸೀದಾ ಕುರುವತ್ತಿ ಬಸವಣ್ಣನ ದರ್ಶನ ಮಾಡಿದ ಮೇಲೆ ವಾಮಿಟ್ ಮಾಡವು.
ನೋಡ, ಮಾಡಿದ ಮೇಲೂ ಮಾಡಬಾರ್ದು, ಮಾಡಿ ಬರ್ಬೇಕು ಅಂತ
ಅಯ್ಯೋ ಕೊನೆಗೆ ಮಾಡೇ
ಅಲ್ಲ ಏನ ಅನ್ಕಂಡನಿ, ಹೇಳಕ್ಕಾಗಲ್ಲ, ಅದು ನಮ್ ಕೈಯಂದಲ್ಲ.
ಹೇಳ್ತಾ ಇರೋದು.
ಸೊ ನಾ ಬೆಳೆದಿರೋದ ಹಂಗ್ ಬೆಳೆದ್ಬಿಟ್ಟನಿ ಹೊಟ್ಟೆ.
ಕೈಯಂದಲ್ಲ, ನಿಮ್ ಕೈಯಂದ್ ನಿಮ್ ಹೊಟ್ಟೆಂದು ಹೊರಗೆ ಹಾಕಿರಟ.
ಆ ಹಾಗಾಗಿ ಮಜ್ಜಿಗೆ ಸಾರು ಮಾಡಿ ಉಂಡ್ವಿ ನಾವು.
ಒಟ್ಟ
ನಾವು ಮೂರು, ನಾವು ನಾಲ್ಕು ಮಂದಿ ಉಂಡೇವಿ. ಆಕಿಗೆ ಒಂದ್ ಸ್ವಲ್ಪ ಮತ್ತೆ ಜ್ವರ ಜಾಸ್ತಿ ಆಗೈತಿ, ಹಂಗಾಗಿ ಆಕಿ ಉಂಡಿಲ್ಲ. ಇನ್ ಇವ್ರ ಮೇಡಮ್ ಅವರು ಕುರುವತ್ತಿ ಬಸವಣ್ಣಂಗ ಉಪವಾಸ ಮಾಡ್ತಾರ. ನಾವು ಉಪವಾಸ ಅಂತ ಹೇಳಿದ್ರ ಒನ್ ಟೈಮ್ ಉಪ್ಪಿಟ್ಟು ತಿಂದು ಉಪವಾಸ ಮಾಡ್ತೇವಿ. ಇವ್ರು ಏನು ತಿಂದಿಲ್ಲ ಉಪವಾಸ ಅಂದ್ರೆ ಇಡೀ ದಿನ ಹಂಗ ಇದ್ದು ಒನ್ ಟೈಮ್ ಊಟ ಮಾಡ್ತಾರಂತ ಮೇಡಮ್ ಅವರು. ಕುರುವತ್ತಿ ಬಸವಣ್ಣಗ ಉಪವಾಸ ಅದಾರ.
ಬರೇ ಏನಿಲ್ಲ, ಸ್ವೀಟ್ ಜ್ಯೂಸ್ ಎಳ್ನೀರು ಕೊಡ್ತಾರ.
ಹಂಗಾಗಿ ಉಪವಾಸ ಇದ್ದ ದಿನಾನ ದರ್ಶನ ಮಾಡಾಕ್ ಹೊಂಟಾರ ಬಸವಣ್ಣನ.
ಹಾ ಸ್ವೀಟು ಜ್ಯೂಸು ಎಳ್ನೀರು ಕುಡ್ದಾರ ನೋಡ್ರಿ ಉಪವಾಸ ಮಾಡೋರು.
ಇರ್ಲಿ, ಆ ಸ್ವೀಟ್ ಎಲ್ಲ ದೇವ್ರ ದೇವ್ರಿಗೆ ಹೋದ ತಗೊಂಬಂದ್ರೆ ಸ್ವೀಟ್ ತಿಂದ್ರೆ ಏನಾಗಂಗಿಲ್ಲ.
ಹಾ.
ಸ್ವೀಟ್ ತಿಂದ್ರೆ ಏನಾಗಲ್ಲ, ಖಾರ ತಿನ್ಬಾರ್ದು ಅಂತಾರ ಅಷ್ಟ.
ಇನ್ನ ಒಂದೊಂದು ಕೆಜಿ ತಿನ್ರಿ.
ಹ್ಮ್ ಅದೇನಿಲ್ಲ, ಒಂದ್ ಕೆಜಿ ಏನ್ ತಿಂದಿಲ್ಲ, ಒಂದೊಂದ್ ತಿಂದಾರ ಅಷ್ಟ. ಸೊ ಹಂಗಾಗಿ ಈಗ ಹೊಂಟೇವಿ. ನಮ್ ಬುಜ್ಜಮ್ಮನ್ ನೋಡ್ರಿ, ಪಾಪ ಅದಕ್ಕೆ ಜ್ವರನ ಬಿಡುವಲ್ದಾಗೈತಿ. ಅದಕ್ಕೆ ಬಂತಂದ್ರ ಒಂದೊಂದ್ ವಾರ ಗಂಟ್ಲೆ ಹಂಗ ಜ್ವರ ಇದ್ದ ಇರ್ತಾವ. ಅವು ಚಂದ ಇದ್ದರಿಗೆ ಬಿಡಂಗ ಇಲ್ಲ ಅಂತಾವ. ಅದು ಗುಂಡ್ ಗುಂಡ್ ಚಂದ ಐತಿ, ಹಂಗಾಗಿ ಅದನ್ನ ಹುಡುಕ್ಯಂದ್ ಹುಡುಕ್ಯಂದ್ ಬರ್ತಾವ. ಸೊ ಬರ್ರಿ ಈಗ ದರ್ಶನಕ್ಕೆ ಹೊಂಟೇವಿ. ಬೆಳಗ್ಗೆ ಅಂತೂ ಅವಲಕ್ಕಿ ಮಾಡ್ಕೊಂಡು ಅವಲಕ್ಕಿ ತಿಂದು ಮಧ್ಯಾಹ್ನಕ್ಕೆ ಮಜ್ಜಿಗೆ ಸಾರು ಉಂಡು ಹೊಂಟೇವಿ. ಸೊ ಎಲ್ಲನೂ ಮಜ್ಜಿಗೆ ಸಾರನ್ನ ಆ ಪ್ಲೇಸಲ್ಲಿ ಹಾಕ್ದೇನೆ, ಸೀದಾ ನಾಳೆ ಬೆಳಗ್ಗೆನ ಇಡತ್ತಾರ. ಆಗ್ಲಪ್ಪ ಕುರುವತ್ತಿ ಬಸವಣ್ಣ, ಹೌದಲ್ಲ?
ಹಾಂ.
ಹಾ ಸೊ ಬನ್ನಿ ಹೋಗೋಣ ಈಗ ಗೈಸ್. ನಮ್ ಜೊತೆ ನೀವು ಕುರುವತ್ತಿ ಬಸವಣ್ಣನ ದರ್ಶನ ಮಾಡುವಂತ್ರಿ. ನಾನು ನಿನ್ನೆ ಎಲ್ಲಮ್ಮನ ದರ್ಶನ ಅಂತ ನಿಮ್ಗೆ ಮಾಡಿಸ್ಲೇ ಇಲ್ಲ, ಇವತ್ತು ಕುರುವತ್ತಿ ಬಸವಣ್ಣನ ದರ್ಶನ ಮಾಡಿಸ್ತೀನಿ. ಕುರುವತ್ತಿ ಹೊಳಿ ನೋಡ್ರಿ, ಈಗ ಬ್ಯಾಸ್ಗಿನ ಇಲ್ಲ ಏನಿಲ್ಲ, ಇನ್ನು ಈಗ ಜನವರಿ ಸ್ಟಾರ್ಟ್ ಆಗೈತಿ, ನೀರೇ ಇಲ್ದಂಗೆ ಹೋಗ್ಬಿಟ್ಟೈತಿ ನೋಡ್ರಿ. ಫೈನಲಿ ಏನ ಕುರುವತ್ತಿಗೆ ನಾವು ಕುರುವತ್ತಿ ಹೊಳಿ ನೋಡ್ರಿ, ಇದು ಕುರುವತ್ತಿಗೆ ಬಂದ್ವಿ. ದರ್ಶನ ಆಲ್ರೆಡಿ ನಾವು ಹೋದಾಗನ ನಾಲ್ಕು ಗಂಟೆ, ಮನೆ ಬಿಟ್ಟಾಗನ ಮೂರುವರೆ ಆಗಿಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಹೋಗಿ ದರ್ಶನ ಮಾಡೋಣ, ಕ್ಲೋಸ್ ಆಗೋದಕ್ಕಿಂತ ಮೊದಲು ಅಂದ್ಕೊಂಡು ಬೇಗ ಬೇಗ ಹೋಗಿ.
ಆಗ್ಲೇ ಇಲ್ಲ ಅಂದ್ಕೊಂಡ್ ಬಂದೆ ವಾಮಿಟ್ ಮಾಡಬಾರ್ದು ಅಂತ ಹೇಳಿ, ಬಟ್ ಎರಡು ಸಲ ವಾಮಿಟ್ ಆಗೇ ಬಿಡ್ತು. ಫುಲ್ಲು ಸುಸ್ತಾಗ್ಬಿಡ್ತು. ನಿನ್ನೆನೂ ಕಣ್ಣು ಒಳಗೆ ಹೋಗಿದ್ವು, ಇವತ್ತುನು ಫುಲ್ ಒಂಥರ ಸುಸ್ತಾಗೇ ಹೋಗತ್ ಹೋಗ್ರಿ ಯಾವಾಗ್ಲೂ ಇಲ್ಲಿ ಬರ. ಈ ಕಾರ್ ಅಂದ್ರೆ ನಂಗೆ ಆಕತ್ತೇನೋ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಮತ್ತು ಒಂದೆರಡು ಸಲ ವಾಮಿಟ್ ಆಗೇ ಬಿಡ್ತು, ಸುಸ್ತಾಗೇ ಬಿಟ್ಟೆ. ಒಂಥರ ವಾಯ್ಸ್ ಸತಿ ಮಾತಾಡೋಕ್ಕಾಗ ಕುಂತಿಲ್ಲ ನನ್ಗೆ. ಸೊ ಬರ್ರಿ,
ಎಲ್ಲಿ ಬಂದ್ವಿ ನಾವು?
ರೊಟ್ಟಿ
ಉಜ್ಜು, ಎಲ್ಲಿಗೆ ಬಂದೇವಿ ನಾವು? ಕುರವತ್ತಿ ಹೊಳಿಗೆ ಬಂದ.
ಈ ಹೊಳಿ ಕಂಡ್ರೆ ಅದಕ್ಕೆ ಎರಡು ಬಾಳೆಹಣ್ಣು, ಎಲೆ, ಅಡಿಕೆ ಮತ್ತು ನಾಣ್ಯಗಳನ್ನು ಬಿಟ್ಟು ಇಟ್ಟು ನೀ ಹೊಳೆಯಲ್ಲಿ ಬಿಡೋ ಶಾಸ್ತ್ರ ಮಾಡ್ಕ್ಯಂತ ಬಂದಾಳಂತ ನಮ್ಮತ್ತಿ. ಹಾಗಾಗಿ ಆಕಿ ನೇತ್ರ ಹೋಗಿ ತೊಗೊಂಬರಕ್ಕೆ ಹೇಳಿ ಹೋದ್ಲು. ನಾವು ಒಂಚೂರು ಹೋಗಿ ಕಾಲು ತೊಗೊಂಬಂದ್ರತ್ ಅಂಥೇಳಿ ಹೊಂಟಿದ್ವಿ ನೋಡ್ರಿ. ಹೋಗಿ ತೊಗೊಂಬಂದ್ಲು ರೀ. ಅದಾದಮೇಲೆ ಊದಿನ ಕಡ್ಡಿ ಬೆಳಗಿ ಕರ್ಪೂರ ಹಚ್ಚಿ, ಏನೋ ಅಂದರೆ ಗಂಗಾ ಮಾತೆ ಅಂತಲೇ ಹೇಳ್ತಾರಲ್ಲ, ಹಾಗಾಗಿ ಕೈ ಮುಗಿಯೋದು ಅದೊಂಥರ ಅದು ಪದ್ಧತಿ ಐತಲ್ಲ, ಹಾಗಾಗಿ ಆಕಿನೂ ತೊಗೊಂಬಂದ್ಲು. ತೊಗೊಂಬಂದು ಈ ಗಾಳಿನೂ ಭಯಂಕರ ಇರೋದಕ್ಕೆ ಊದಿನ ಕಡ್ಡಿ ಹಚ್ಚಾಕನ ಭಾಳ ಪರದಾಡ್ಬಿಟ್ರು ಇಬ್ಬಿಬ್ರು ಸೇರ್ಕೊಂಡು ಸೇರ್ಕೊಂಡು. ನೀರೊಂದು ಜಾಸ್ತಿ ಇಲ್ಲ ಈ ವರ್ಷ. ಆ್ಯಕ್ಚುಲಿ ಇಷ್ಟೊತ್ತಿಗೆ ನೀರು ಬಿಟ್ಟಿರ್ತಾರಂತ, ಬಟ್ ನೀರೇ ಇಲ್ಲ. ಎಲ್ಲಿ ಎಷ್ಟು ಈ ಕಡೆ ಈ ಉತ್ತರ ಕರ್ನಾಟಕ ಸೈಡ್ ಎಷ್ಟು ಬರಗಾಲ ಬೀಳ್ತತ್ತೋ ಏನೋ ಗೊತ್ತಿಲ್ಲ. ಅಷ್ಟು ಏನು ಹೊಳಿ ಒಳಗೆ ನೀರು ಬತ್ತಿ ಹೋಗ್ಬಿಟ್ಟತಿ. ಎರಡು ಸೇರ್ಕೊಂಡು ಗುದ್ದಾಡಕತ್ತಾವ ನೋಡ್ರಿ. ಊದಿನ ಕಡ್ಡಿ ಹಚ್ಚಾಕ ಅವನಿಗೆ ಹಚ್ಚ ಬಾ ಅಂತ ಕರೆದ್ರೆ ಏನೋ ಮಾತಾಡ್ಯಾನ, ನಾನು ಮ್ಯೂಟ್ ಒಂದು ಮಾಡಿಬಿಟ್ಟೇನೆ ಅದನ್ನು. ಒಂದಿಷ್ಟು ಜನ ಕೇಳಿದ್ರು ಅಣ್ಣ ಅಣ್ಣ ಅಂತ ಅಂದಾಗ, ಇವ್ರು ಅಣ್ಣ ನಿಮ್ಮ ಅಣ್ಣನ ಅಂತ ಕೇಳಿದ್ರು. ನಾನು ಎಲ್ಲಮ್ಮ ಗುಡ್ಡದ ವ್ಲಾಗ್ ಒಳಗೆ ಹಾಕಿದಾಗ ಇನ್ಸ್ಟಾಗ್ರಾಮಲ್ಲಿ ನಾ ಸ್ಟೋರಿಗೆ ಹಾಕಿದ್ಕೆ ಕಮೆಂಟ್ ಹಾಕಿದ್ದೆ. ಅಂದರೆ ಅದೇ ಭಾವ ಏನು ಮಾಮನ ಆಗ್ತಾರೆ, ಈಕಿ ನೇತ್ರ ನಮ್ಗೆ, ಇವರು ದೊಡ್ಡ ನಮ್ಮ ರಾಜುನ ದೊಡ್ಡ ಅಣ್ಣ ಅಲ್ಲ, ಇನ್ನು ನೇತ್ರ ಅಕ್ಕ ಆಗ್ತಾಳೆ, ಈಕಿ ಇವ್ರು ಮಾಮಾರು ಆಗ್ತಾರೆ. ನಮ್ಮ ಕಡೆ ಎಲ್ಲ ಭಾವ ಅಂತ ಏನು ಕರಿ ಅಭ್ಯಾಸ ಇಲ್ಲ, ಮಾಮ ಅಂತ ಕರೀತಾರಲ್ಲ. ಬಟ್ ಅದು ನಮ್ಗೆ ಫಸ್ಟಿಂದಾನೂ ಗೊತ್ತಲ್ಲ, ನಂಗೆ ಮದ್ವೆಗಿಂತ ಮೊದಲಿಂದಾನೂ ಗೊತ್ತಲ್ಲ, ಹಾಗಾಗಿ ಅಣ್ಣ ಅಂತ ಕರ್ಕೊಂಬಂದಿನಿ. ಅದು ಮಾಮ ಅಂತ ಬಾಯಾಗ ಬರೋದೇ ಇಲ್ಲ ನಮ್ಗೆ. ಹಾಗಾಗಿ ಅಣ್ಣ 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 ಅಂದ ಅಭ್ಯಾಸ ಆಗ್ಬಿಟ್ಟೈತೆ ನನಗೆ. ಅದಾದಮೇಲೆ ನೋಡಿರಿ, ಆ್ಯಕ್ಚುಲಿ ಇದು ದೊಡ್ಡ ಕುರುವತ್ತಿ, ಚಿಕ್ಕ ಕುರುವತ್ತಿಗೂ ಸಹ ಹಂಗೆ ಹೋಗ್ಬಿಡ್ಬೋದು. ಅಷ್ಟು ಕಡಿಮೆ ನೀರೈತಿ. ಇನ್ನು ಇಷ್ಟು ಹೋಗ್ಬಿಟ್ರೆ, ಇಷ್ಟು ದಾಟ್ಕೊಂಡು ಹೋಗೇವಿ, ಇನ್ನು ಇಷ್ಟು ದಾಟ್ಕೊಂಡು ಹೋಗ್ಬಿಟ್ರೆ ಚಿಕ್ಕ ಕುರುವತ್ತಿನ ಸಿಕ್ಬಿಡ್ತೈತಿ, ಅಷ್ಟು ಕಡಿಮೆ ನೀರು ಅದಾವು. ಅದಾದಮೇಲೆ ಊದಿನ ಕಡ್ಡಿ ಹಚ್ಚಾಕ ಎರಡು ಪರದಾಡಿದ್ವು, ಹಚ್ಚಕ್ಕೆ ಆಗಲೇ ಇಲ್ಲ. ಕರ್ಪೂರನ ಹಚ್ಕೊಂಡ್ರೆ ಹಚ್ಚಕ್ಕೆ ಆಕತ್ತನ ತಡಿ ನೋಡೋಣ ಅಂತಂದು ಹಚ್ಚಾಕ ಹೋದರು. ಬಿಸ್ ಗಾಳಿ ಒಂದು ಭಯಂಕರ ಇದ್ದದ್ರಿಂದ ಕಡ್ಡಿ ಪಡಿಗೆ ಹಚ್ಚಿ ಹಚ್ಚತ್ಲೇನ ಆರಿ ಹೋಗಾಕ ಕುಂತ್ಬಿಟ್ಟಿತ್ತು. ಸುಮಾರು ದಿನಗಳ ಮೇಲೆ ಹೋದ ವರ್ಷ ಹೋಗಿದ್ವಿ ಕುರುವತ್ತಿಗೆ. ನಾನು ನಿಮ್ಮ ಜೊತೆಗೆ ವ್ಲಾಗ್ನ ಶೇರ್ ಮಾಡಿದ್ದೆ ಕುರುವತ್ತಿಗೆ ಹೋಗಿದ್ದನ್ನು. ಇವರೆಲ್ಲ ಅದೇ ಹೇಳಿದ್ನಲ್ಲ ಫ್ಯಾಮಿಲಿ ಸಮೇತನ ಹೋಗಬೇಕು ಅಂತ, ಇವರೆಲ್ಲ ಹೋಗಿ ಬಂದಿದ್ದರು.
ಎರಡು ಗುದ್ದೆ.
ಬಟ್ ನಾನು ರಾಜು ಆಮೇಲೆ ಹೋಗಿದ್ವಿ. ಅನಿವಾರ್ಯ ಕಾರಣಗಳಿಂದ ನಾನು ಹೋಗಿರಲಿಲ್ಲ, ಬಟ್ ರಾಜು ಅವ್ರ ಜೊತೆ ಹೋಗಿ ಬಂದಿದ್ದ. ಹಾಗಾಗಿ ಸುಮಾರು ವರ್ಷ ಆದಮೇಲೆ ಎಲ್ಲಮ್ಮನ ಗುಡ್ಡನೂ ಹಿಂದಿನ ವ್ಲಾಗಲ್ಲೇ ನೋಡಿರ್ತೀರಿ ನೀವು. ಎಲ್ಲಮ್ಮನ ಗುಡ್ಡಕ್ಕೂ ಎಲ್ಲರೂ ಸೇರ್ಕೊಂಡು ಫ್ಯಾಮಿಲಿ ಸಮೇತನ ಹೋಗಿ ಬಂದ್ವಿ. ಖುಷಿ ಆಯ್ತು, ಭಾಳ ಖುಷಿ ಆಯ್ತು. ಒಂಥರ ಮನ್ಸಿಗೆ ನೆಮ್ಮದಿನೂ ಆತು. ಅದೇನೋ ಮನೆಯವ್ರ ಜೊತೆಗೆ ಮನೆ ದೇವ್ರ ದರ್ಶನ ಮಾಡೋದು ಅದೊಂದು ಬ್ಲೆಸ್ಡ್ ಅಂತಲೇ ಹೇಳ್ತಾರೆ.
ಹಾಗಾಗಿ ಈ ಟೈಮಲ್ಲಿ ನಮ್ಮ ಅತ್ತೆ ಒಬ್ರು ಇದ್ದಿದ್ರೆ ಚಲೋ ಆಗ್ತಿತ್ತು. ನಾವು ಮೂರು ವರ್ಷದಿಂದ ಹೋದಾಗ ನಮ್ಮ ಅತ್ತೆನೂ ನಮ್ಮ ಜೊತೆಗಿದ್ಲು ಎಲ್ಲರೂ ಹೋಗುವಾಗ. ಬಟ್ ಈ ಸಲ ನಮ್ಮ ಅತ್ತೆ ಇಲ್ಲ ಅನ್ನೋದೇ ಒಂದು ಬೇಜಾರಾಗ್ಬಿಡ್ತು. ಎಲ್ಲರೂ ಸೇರ್ಕೊಂಡು ಹೋಗಿ ಎಲ್ಲಮ್ಮನ ಗುಡ್ಡ ದರ್ಶನ ಮಾಡ್ಕೊಂಬಂದ್ವಿ. ಅದಾದಮೇಲೆ ಕುರುವತ್ತಿಗೂ ಅವರಿಬ್ಬರು ನಮ್ಮ ಗಿರಿಗೆ ಒಂಚೂರು ಬಾಡಿಗೆ ಬಂತಂತೇಳಿ ಹೋದ. ನಾವು ಅವ್ರೇನು ಇಲ್ಲೇ ಇರ್ತೇವೆ, ನಾವು ಹೋಗಿ ಬರ್ತೇವೆ, ನೀವು ಹೋಗಿ ಬಂದುಬಿಟ್ರಿ ಮತ್ತು ನೀವು ಯಾವಾಗ ಬರ್ತೀರೇನೋ ಅಂತಂದ್ರು. ಹಾಗಾಗಿ ಕುರುವತ್ತಿದೊಂದು ದರ್ಶನ ಮಾಡ್ಕೊಂಡು ಹೋದ್ರಾತು ಅಂತಂದು ಸೊ ಇವತ್ತು ಕುರುವತ್ತಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸಂಜೆಗೆ ಇಲ್ಲೇ ದೂರ ಇದೆ, ಏನು ಒಂದು ಸಿಕ್ಸ್ಟಿ ಕಿಲೋಮೀಟ್ರ್ ಅಂತ ಅನ್ಕೊತೀನಿ ನಮ್ಮ ಊರಿಗೂ ಅದಕ್ಕೂ.
ಟ್ರೈ ಮಾಡೋಣ.
ಹಾಗಾಗಿ ಒಂಥರ ಫೋಟೋ ಗಿಟೋ ಚಂದ ಬರಾಕುಂತಿದ್ವಲ್ಲ.
ಇಲ್ಲೋಡ ಒಂದೈತಿ ಐತಿ ಬಿಡು ಅಲ್ಲಿ.
ಅದಾದಮೇಲೆ ಏನು ಹೊಳೆ ಕೈಗೆ ಎಲ್ಲ ಮುಗ್ದು ಒಂದಿಷ್ಟು ಫೋಟೋ ತೊಗೊಂಡು ಚೂರು ವ್ಲಾಗಿಗೆ ವಿಡಿಯೋ ಎಲ್ಲ ಎತ್ಕೊಂಡು ಇನ್ನೇನು ದರ್ಶನಕ್ಕೆ ಹೋದ್ರಾಯ್ತು ಎಲ್ಲರೂ ಅಂತ ಅಂದ್ಕೊಂಡ್ವಿ. ನೀರು ನೋಡಿಬಿಟ್ರೆ ಹುಡುಗರು ಬರೋಂಗಿಲ್ಲ, ರಾಜುನೂ ಹತ್ರಕ್ಕೆ ಬರೋಂಗಿಲ್ಲ. ನೀರು ಬಿಟ್ಬಿಟ್ರೆ ನೀರು ನೋಡಿದ್ರೆ.
ಏನಿಲ್ಲ.
ಅದಾದಮೇಲೆ ದರ್ಶನಕ್ಕೆ ಅಂತೇಳಿ ಹೊಂಟಿ ನೋಡ್ರಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಬಸವೇಶ್ವರ ಸ್ವಾಮಿ ಎರಡೂ ಇದ್ದವು. ಮನೆ ದೇವರು ಬಸವಣ್ಣ ಆಗಿದ್ದರಿಂದ ಮಲ್ಲಿಕಾರ್ಜುನನು ಎದುರಿಗೆ ಇರ್ತಾನೆ. ಇದ್ರದ್ದು ಕೂಡ ಈಗ ಶಿವರಾತ್ರಿ ಅಮಾವಾಸ್ಯೆ ಬರುತ್ತಲ್ಲ, ಆವಾಗ ಇದ್ರದ್ದು ಜೋರು ಜಾತ್ರೆ ಆಗ್ತತಿ. ಕರೆಕ್ಟ್ ನಾವು ಹೋದ ಟೈಮ್ಗೆ ಮಂಗಳಾರತಿ ಆಗ್ತಾಯಿತ್ತು, ಸಂಜೆ ಮಂಗಳಾರತಿ. ಕರೆಕ್ಟ್ ಮಂಗಳಾರತಿಗೆ ನಾವು ಹೋಗಿ ನಾವು ಕೂಡ ಅಟೆಂಡ್ ಆದ್ವಿ. ಒಂಥರ ಬಸವಣ್ಣನ ನೋಡ್ಬಿಟ್ರೆ ಏನೋ ಒಂಥರ ಸಮಾಧಾನ, ಎದುರಿಗೆ ಬಂದು ನಿಂತೈತೇನೋ ಬಸವಣ್ಣ ಅಂತ ಅನಿಸ್ಬಿಡ್ತೈತಿ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಮಂಗಳಾರತಿ ಆಗೋ ಟೈಮ್ಗೆ ಹೋಗಿದ್ದರಿಂದ ಚಲೋ ಆಯ್ತು, ಮಂಗಳಾರತಿನೂ ಆತು. ಆಮೇಲೆ ಮಂಗಳಾರತಿಯಿಂದ ಆದಮೇಲೆ ನಾವು ಕೂಡ ಆರತಿ ಎಲ್ಲ ತೊಗೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿ ಹೊರಟ್ವಿ. ಇದು ಹಳೆ ಕಾಲದ, ನಿಮ್ಗೆ ಹಿಂದಿನ ವ್ಲಾಗ್ನಾಗ ನೋಡಿದ್ರೆ ನಾನು ಪೂರಾ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕೀನಿ. ಬಟ್ ಈ ಸಲ ಪದೇ ಪದೇ ಅದನ್ನೇ ಏನು ಡೀಟೇಲಾಗಿ ಹಾಕೋದು ಅಂತ ಹಾಕಲಿಲ್ಲ.
ವಾಂತಿ ಮಾಡಿ ಮಾಡ್ತಾರೆ ಟ್ರೈ ಮಾಡೋದು ಹೊಟ್ಟೆ ಹಸ್ದಿತ್ತು, ಅದಕ್ಕೆ ಮಿರ್ಚಿ ತಿನ್ನೋಣ ಅಂತ ಬಂದ್ವಿ.
ಕೊಡಿ, ನಾನು ಮಾಡ್ತೀನಿ.
ಫೋನ್ಯಾಗ ಫುಲ್ ಬಿಜಿ.
ನಾ ಒಂದ್ಸತಿ ಮಾಡ್ತೀನಿ.
ಅದಾದಮೇಲೆ ಹೊಟ್ಟೆ ಹಸಿವು ಆಗೈತೆ ಅಂತ ಮಿರ್ಚಿ ಮಂಡಕ್ಕಿ ಗಿರ್ಮಿಟ್ಟಿಗೆ ಹೇಳಿದ್ರು, ಗಿರ್ಮಿಟ್ ಲೇಟ್ ಆಕತಿ ಅಂತಂದರು. ಮಿರ್ಚಿ ಮಂಡಕ್ಕಿ ತರಿಸಿದ್ರು. ನನಗೂ ನೋಡಿದ್ರೆ ಬಾಯ ನೀರು ಬರಾಕತ್ತೈತಿ, ಬಿಡಾಕ ಮನ್ಸು ಆಗವಲ್ದು. ನೋಡಿದ್ರೆ ವಾಮಿಟ್ ಆಗಿಬಿಡ್ತೈತೇನೋ ಅನ್ನೋ ಹೊಟ್ಟೆ ಉರಿ ಒಂದು. ಆದರೂ ಆದ್ರೂ ಆಗಲಿ ಅನ್ಭವ್ಸೋಣಂತ ಅಂತಂದು ನಾನು ಒಂದು ಮಿರ್ಚಿ ತಿಂದು ಒಂದು ಸ್ವಲ್ಪ ಮಂಡಕ್ಕಿ ತಿಂದು ಬ್ಯಾಡ್ಗಿ ಕಡೆ ಹೊರಟ್ವಿ ನೋಡ್ರಿ ಈಗ. ಸೊ ಇನ್ನು ಇವತ್ತು ನೈಟು ನೇತ್ರನೂ ಊರಿಗೆ ಹೋಗ್ತಾಳೆ. ಹುಡುಗರು ಸ್ಕೂಲ್ ಒಂದು ಐತಿ, ಜನವರಿ ಇಪ್ಪತ್ತಾರು ಮುಗೀತಲ್ಲ, ಇನ್ನು ಕಂಟಿನ್ಯೂ ಸ್ಕೂಲ್ ಇರ್ತೈತಿ, ಹುಡುಗರಿಗೆ ರಜೆನೂ ಇರಲ್ಲ. ಇನ್ನು ಇವನಿಗೂ ಅಣ್ಣಗೂ ರಜೆ ಇಲ್ಲ, ಹಾಗಾಗಿ ಇವತ್ತು ನೈಟ್ ಅವರು ಕೂಡ ಊರಿಗೆ ಹೋಗ್ತಾರೆ. ಬಟ್ ನಾವು ಹೋಗಂಗಿಲ್ಲ, ಉಳ್ಕೊತೀವಿ. ಸೊ ಯಾಕೆ ಉಳ್ಕೊತೀನಿ ಏನು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ರಾಜು ಹೋಗಲ್ಲ. ನಾವು ಒಂದು ಇವತ್ತು ಅಂದರೆ ಇವತ್ತು ಬಿಟ್ಟು ನೆಕ್ಸ್ಟ್ ಡೇ ಬಿಟ್ಟು ಅದ್ರ ನೆಕ್ಸ್ಟ್ ಡೇ ಹೋಗಬೇಕು. ಸೊ ಯಾಕೆ ಉಳ್ಕೊತೀವಿ ಏನಂತ ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ.
ನೋಡಿ ಫ್ರೆಂಡ್ಸ್, ಲಗೇಜ್ ನೋಡಿ, ಮೇಡಮ್ ಅವ್ರು ಈಗ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ.
ಅವಳು ಹೇಳೋದೆಲ್ಲ ನಂಬಾಡ್ರಿ, ಸುಮ್ಮ ಉಡಿ ಸುಡ ಎಲ್ಲ ಸುಳ್ಳು ಹೇಳ್ತಾಳ.
ಹ್ಞೂ ಇಷ್ಟು ಹಾಕೊಂಡು ಲಗೇಜ್ ನೋಡಿ ಫ್ರೆಂಡ್ಸ್.
ಹ್ಞೂ,
ನಮ್ಮ ಅತ್ತೆ ಇಕ್ಕಿ ಮೇಲೆ ಭಯಂಕರ ಜೀವಿದ್ಲ, ಹಾಗಾಗಿ ಎಷ್ಟು ಹಾಕೊಂಡು ಲಗೇಜ್ ತಗೊಂಡು ಹೋಗ್ತಾವಳೆ.
ಅದ ಅದೇ ಎಲ್ಲ ಸುಳ್ಳು.
ನಾಳೆ ನೋಡ್ರಿ ನನ್ನ ಲಗೇಜ್ ಎಷ್ಟಿರುತ್ತೆ ಅಂತ. ಕರಿಯಾಯ ಹೋಗ ಆ ಕಡೆ.
ಹ್ಞೂ, ಹಿಂದೆ ಒಂಚೂರು ಒಕ್ಕಟೆ ನೋಡ್ರಿ ಹಿಂದೆ.
ಕಾರ್ ಕ್ಲೀನ್ ಮಾಡಿ ಕಳಿಸ್ಕೊಡಕತ್ತಾರ. ಇವ್ರಿಗೂ ಇಬ್ಬಳಾರ್ಗು ಅತ್ತಿಗೆ ಮೇಲೆ, ಆಕಿಗೂ ಮಾವನ ಮೇಲೆ ಭಯಂಕರ ಜೀವ. ನಮ್ಮ ಗಿರಿಗಂತೂ ಪ್ರೀತಿ ಅತ್ತಿಗೆ, ಅದಕ್ಕೆ ಸ್ವಚ್ಛ ಕಾರ್ ಒರ್ಸ್ಕೊಂಡ್ ಕರ್ಕೊಂಡು ಹೊಂಟಾನ.
ಹ್ಞೂ
ಹೌದಲ್ ಗಿರಿ?
ಅಯ್ಯೋ ಟೈಮ್ ಆಕತ್ ಬರ್ರಿ.
ನನ್ನ ಮೇಲೆ ಅದಾನ, ಆದ್ರೆ ವಾಂತಿ ಮಾಡ್ಕೊಂತೀರಿ ನೀವು, ಬ್ಯಾಡ ನನ್ನ ಕಾರ್ ಹೊಲ್ಸಕತ್ತಿ ಅಂತ. ನಾನು
ಹಾ
ಇನ್ನೂ ತರ್ತಾನೆ ಇದ್ದಾಳೆ ನೋಡಿ ಗಾಯ್ಸ್.
ಯಾರು ಅವ್ರು ನೋಡೋರು ಗಾಯ್ಸ್ ಗಾಯ್ಸ್
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಅವಳ ಮೇಲೆ ಭಯಂಕರ ಜೀವಿದ್ಲು, ಹಂಗಾಗಿ ಇಷ್ಟಿಷ್ಟಕ್ಕೊಂಡು ಲಗೇಜ್ಗಳು. ನಾನು ದೊಡ್ಡ ಸೊಸೆ, ದೊಡ್ಡ ನಾನು ನಿಮ್ಮ ಅಕ್ಕ ನಾನು ನಿಮ್ಮ ಅಕ್ಕ ನಾನು ಅಂಥೇಳಿ ಇರೋ ಬರೋದೆಲ್ಲ ಆಕೆ ತುಂಬ್ಕೊಂಡು ಹೋಗಾಳ. ಔಷಧಿ ಔಷಧಿ ಬಾಟ್ಲುಗಳು ಸಹ ಬಿಡಂಗಿಲ್ಲ ನೋಡಿ ಫ್ರೆಂಡ್ಸ್.
ಏ ಅವ್ರು ಈಗ ಮತ್ತೆ ತೊಳ್ಕೊಂಬರ್ತಾರೆ ಈಗ.
ವರ್ಷಮ್ಮಂದು ಸ್ವಚ್ಛ ಒರೆಸ್ಬೇಕು. ಎದಕ್ಕೆ ಒರೆಸ್ತೀರಿ ಬಿಡ ಹೋಲಿ. ಇಲ್ಲಿ ನೋಡಿಲ್ದೆ ಇದನ್ನೇ ಹೇಳಿದ್ದು ನಾನು.
ಎರಡು ಹ್ಞೂ
ಅದನ್ನೂ ವಿಡಿಯೋ ಮಾಡಕ್ ಕುಂತಿ ಚಿಕ್ಕಿ ನೀನು
ತಿಕ್ಕ ಹಾಂ
ಸ್ವಚ್ಛ ಸ್ವಚ್ಛ
ಗಸಕ್ ತಿಕ್ಕ ಅದನ್ನು.
ಸ್ವಚ್ಛ ಒರ್ಸಾಕತ್ತಾರಂತ ಅದಕ್ಕೆ.
ಇನ್ನೊಂದ್ ಎರಡು ವರ್ಷ ಆದ್ಮೇಲೆ
ಚಿಕ್ಕಪ್ಪ ಮಗಳ ಲವ್.
ಓಕೆ,
ಹ್ಮ್
ಆಲ್ the best.
Time ನೋಡಿದ್ರೆ ಹನ್ನೊಂದು ಗಂಟೆ ಮೇಲೆ ಹತ್ತು.
ಕುಂದ್ರ ಉಂಡು ಕುಂದ್ರ ತಿನ್ನಲ್ಲ.
ಮಕ್ಕನಕ್ಕ ಬಿಡುವಲ್ರಿ ಇವ್ರು ನಮ್ಮನ್ನು.
ಉಲ್ಟ್ಕೆನಲ್ ಹೋಗು.
ಇಲ್ಲಿ ನಮ್ಮ ಕೀರ್ತಿ ಅಕ್ಕ ಈಗ ಪಚ್ಚಂತಾಳೆ. ಒಬ್ಬ ಸಂಪೈತ್ ಬಿಡು, ಅಡ್ಡಿಲ್ ಮಕ್ಕಬೋದು.
ಬಾಯ್.
ನಾ ಆರಾಮ್ ಮಕ್ಕೊಂಬಿಡ್ತೀನಪ್ಪ.
ಹ್ಞೂ ಆ ಬುಜ್ಜಿಗೂ ಸಾಲ್ತತ್ತದಲ್ಲಿ.
ಹ್ಮ್ ಇಬ್ರಿಗೂ ಹಾಕು.
ಏ ಆರಾಮ್ ಬುಜ್ಜಿಗೂ ಸಾಲ್ತತ್ತಲ್ಲೇ.
ಆಕಿ ಒದ್ದಾಡ್ತಾಳೆ.
ಆದ್ರೆ ಬುಜ್ಜಿ ಅಮ್ಮನ್ ಜೊತೆ ಮಕ್ಕಬೇಕಂತ.
ಇರ್ಲಿ ತಗ.
ಹ್ಞೂ, ಇಲ್ಲ, ಅಕ್ಕಗೆ ಬಾಯ್ ಮಾಡಿಲ್ಲ.
ಬಾಯ್
ಬಾಯ್ ಚಿಂಟು, ಬಾಯ್
ಬಾಯ್ ಮಾಡ್ರಿ ಎಲ್ಲರೂ ನನ್ನ ಕ್ಯಾಮ್ರಾಕ.
ಬಾಯ್.
ಬಾಯ್.
ಹ್ಞೂ ಬಾಯ್ ಬಾಯ್ ಬುಜ್ಜೋ, ಬಾಯ್, ಹುಷಾರು.
ಬೊಜ್ಜಕ್ಕೆ ಇದು ಮಾಡ್ಕೊಂಡು ಬಂದ
ಬರ್ಲ್ಯಾ
ಹ್ಮ್ ಹೋಗ್ಬರ್ರಿ.
ಅಂತೆ ಬರ್ನಾ.
ನೀ ಅದಕ್ಕೆ ಹೇಳಾಕತ್ತಾನಿ, ಅಷ್ಟು ದೂರ ಹೊಂಟಿದಿ ಅದಕ್ಕೆ ಅದು ಚಿಂತಿ.
ಏನ್ ಮಾಡಿದ್ರು?
ಅಳಾಕತ್ ಬಿಟ್ಟಾಳ್ರಿ ಈಕಿ.
ಹ್ಞೂ ಸರಿ ಸರಿ, ಹುಷಾರವ. ಹ್ಞೂ ಮಕ ಬಡ್ಕೊಳ್ಳಿ ನೀನು, ನೀನು ಮಕ ಬೇಡ, ನಾಳೆ ಮಕ ಅಂತ ಮನೆಗಿರ್ತಿ.
ಅಕ್ಕಾರ ಬಾಯ್ ಕರ, ಅಕ್ಕಾರ ಕರ. ಇಲ್ಲಪ್ಪ, ಅಯ್ಯ ಇಲ್ಲ ಮಕ್ಕಳಲ್ಲ.
ಹ್ಞೂ
ಏ ತಡಿ ತಡಿ ತಡಿ.
ಗಿಲಾಸ್ ಸೇರ್ಸಿ
ಗಿಲಾಸ್
ಸುಮ್ಮ ಒಟ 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 ಅನ್ಕೊಂಡು ನಿನ್ನ ಗಂಡನ್ನ ಕೆದ್ರಿ ಕೆದ್ರಿ ಮಾತಾಡ್ಸ್ಕೊಂತ ಹೋಗು.
ಬಾಯ್.
ಮತ್ತಾರವ.
ಅಕ್ಕನ್ ಕೆದರ್ಬೇಕಾ?
ಹ್ಞೂ ಇಲ್ಲಾಂದ್ರೆ ಇವ್ನ ನೆನ್ಪು ಮಾಡ್ಕ್ಯಾ.
ಅಲ್ಲ, ಎರಡು ಹಂಗದವೆ ಪಾರ್ಟ್ನರ್. ಇನ್ನು ನಮ್ಮ ಪಾರ್ಟಿ ಇದ್ದಿದ್ರೆ ಏನಾಗ ವಟ ವಟ ಅಂತಿದ್ವಿ.
ಹ್ಞೂ ಸರಿ, ಹೊಂಡ್ರಿ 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 ಹೊಂಡ್ರಿ, ಹುಷಾರು, ಲೇಟ್ ಆಕತಿ. ಹ್ಞೂ ಬಾಯ್ ಕೀರ್ತಿ, ಬಾಯ್ ಬಾಯ್ ಬಾಯ್, ಹುಷಾರು.
ಬಾಯ್.
ಅವರು ಕೂಡ ಹನ್ನೊಂದು ಆತು. ನಮ್ಮ ಗಿರಿನ ಕಾರ್ ತೊಗೊಂಡು ಕರ್ಕೊಂಡು ಹೋದ ಬಿಡಾಕ ಅಂಥೇಳಿ. ಇನ್ನು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇದ್ರ ಜೊತೆಗೇನೆ ವ್ಲಾಗ್ನ. ಬೆಳಗ್ಗೆ ತಿಂಡಿಗೆ ಪೊಂಗಲ್, ಪಾಲಕ್ ಪೊಂಗಲ್ ಸೊ ನಾ ಮಾಡ್ಕೊಂಡು ತಿಂದಿರ್ತೇನಲ್ಲ, ಇಲ್ಲಿ ಇವ್ರಿಗೊಂದು ಸ್ವಲ್ಪ ಮಾಡಿಕೊಟ್ರೆ ಆಯ್ತು ತಿಂತಾರೆ ಅಂಥೇಳಿ ಮಾಡಿದೆ. ನಮ್ಮ ಮಾವನೂ ಇರಲಿಲ್ಲ, ಊರಿಗೆ ಹೋಗಿದ್ರು. ಇನ್ನು ನಮ್ಮ ಗಿರಿನೂ ಇನ್ನು ಅವ್ರನ್ನ ನೇತ್ರನ ಕಳ್ಸಕ್ಕಂತ ಬೆಂಗಳೂರಿಗೆ ಹೋದ್ರಲ್ಲ, ಸೊ ನಾವು ಹೋಗಿದ್ರೆ ಆಗ್ಬಿಡ್ತಿತ್ತು, ಬಟ್ ನಾನು ಉಳ್ಕೊಂಡೇನಲ್ಲ, ಹಾಗಾಗಿ ನಾವು ಮೂರು ಜನ ಇದ್ವಿ. ಪಾಲಕ್ ಪೊಂಗಲ್ ಮಾಡಿಕೊಂಡೆ. ನಮ್ಮ ಮಾವನೂ ಅವರು ಶ್ರೀಶೈಲ ಮತ್ತು ಮಂತ್ರಾಲಯ ಹಾಗೆಲ್ಲ ಹೋಗ್ಯಾರ. ಸೊ ಹಾಗಾಗಿ ನಮ್ಗೆ ಇಷ್ಟು ಮಂದಿಗೆ ಅಂತೇಳಿ ಪಾಲಕ್ ಪೊಂಗಲ್ ಮಾಡ್ಕೊಂಡ್ವಿ.
ಅದನ್ನ ಇದೊಂದು ಸ್ವಲ್ಪ ಮೊದಲು ಕುದಿಯಾಕ ಹಾಕ್ಬೇಕಾಗಿತ್ತು.
ಸೊ ಅದಾದಮೇಲೆ ಮೂರು ಜನನು ಕುತ್ಕೊಂಡು ಪಾಲಕ್ ಪೊಂಗಲ್ ತಿಂದ್ವಿ.
ಆಮೇಲೆ ಹೆಸ್ರು ಬೇಳೆ ಕಡಿಮೆ ಐತ್ಲೆ, ಹೆಸ್ರು ಬೇಳೆ ಚೆನ್ನಾಗಿರ್ಬೇಕು ಅದಕ್ಕೆ.
ಅದಾದಮೇಲೆ ನಾನು ನಮ್ಮ ಮನೆಗೆ ಹೋಗಬೇಕು, ಅಂದರೆ ನಮ್ಮ ಅವ್ವನ ಮನೆಗೆ ಹೋಗ್ಬೇಕು. ಅದಾದಮೇಲೆ ನಾವು ತಿಂದು ಇನ್ನೇನು ಕುತ್ಕೊಂಡ್ವಿ, ಅಷ್ಟ್ರಾಗ ನಮ್ಮ ಮಾವ ಬಂದು
ಜಡಿ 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 ಹಾಕೊಂಡೇನುವ
ಇಲ್ಲಿ ನೋಡ್ದಿ, ಇಲ್ಲಿ ನೋಡ್ದಿ, ಜುಟ್ಟ ನೋಡಿ, ನಿನ್ ಜುಟ್ಟ
ಅದ ನಾಗ ಇಲ್ಲಿ ನಾಗ ಕೈ ಮಾಡಿ ಇಳಿಗೈತೆ ನೋಡಿ ಅದ.
ಜುಟ್ಟ ಹಾಕೊಂಡಿಯ ನೀನೆ ಅಮ್ಮ?
ಅಲ್ಲಿ ನೋಡು, ಟಿವ್ಯಾಗ ನೋಡು, ಮೊಬೈಲ್ನಾಗ ನೋಡು ಮತ್ತೆ ಅದ.
ಹಾಕಿದೆ ಹಾಕಿದೆ ಹಾಕಿ ನೀರು ಹಾಕಿ ಜುಟ್ಟ ಹಾಕೊಂಡಿಯ.
ಹಾಂ,
ಸೂಪರ್ ಸೂಪರ್
ದೊಡ್ಡಮ್ಮ ದೊಡ್ಡಮ್ಮ ಹೌದಾ?
ನೋಡಿಲ್ಲ,
ಬಟ್ ಅಯ್ಯೋ.
ಸೂಪರ್. ಅವರು ಬಂದರು ಒಂದು ಹನ್ನೊಂದುವರೆ ಹನ್ನೆರಡು ಆಗಿತ್ತು ಬಂದರು. ನಮ್ಮ ನೇತ್ರ ಅದೇ ಅಂತ ಇದ್ಲು, ಅಟ್ಲೀಸ್ಟ್ ಸಿಕ್ಕರಲ್ಲ ನಿಮ್ಗಾರ ನೋಡಕ್ಕೆ ಬಿಡು ಮಾವ, ನಮ್ಗೆ ಸಿಗಲಿಲ್ಲ ಅಂತ ಅನ್ನಕ್ಕೆ ಕುಂತಿದ್ಲು. ಹ್ಞೂ ನವ ಬಂದರು ನೋಡು ಅಂತ ಅಂದೆ. ಹಿಂದಿನ ದಿನವೇ ಬಂದಿದ್ದರೆ ಅವರು ಕೂಡ ಹುಡುಗರು ಅವರು ಇಬ್ಬರು ನೋಡ್ಕೊಂಡು ಹೋಗ್ತಿದ್ರು. ಈಕಿಗೆ ಮೂರು ದಿನ ಅಜ್ಜ ಸಿಕ್ಕಿದ್ದೆಲ್ಲ ಖುಷಿಯಿಂದ ಅವ್ರ ಅಜ್ಜನ ಜೊತೆಗೆ ಆಟ ಆಡ್ತಾಯಿದ್ಲು. ನಾನು ಕೂಡ ನಮ್ಮ ಅವ್ವನ ಮನೆಗೆ ಹೊಂಟೆ ನೋಡ್ರಿ. ಈಗ ಒಂದು ಆಟೋ ಮಾಡ್ಕೊಂಡು ಒಂದು ಹತ್ತು ನಿಮಿಷ ನಡ್ಕೊ ಬಂದರೆ ಒಟ್ಟು ಬ್ಯಾಗ್ ಇದ್ವಲ್ಲ, ಹಾಗಾಗಿ ಒಂದು ಆಟೋ ಮಾಡ್ಕೊಂಡು ಸೊ ನಾನು ನಮ್ಮ ಅವ್ವನ ಮನೆಗೆ ಬಂದೆ. ಮಧ್ಯಾಹ್ನ ಹಂಗೆ ಎರಡು ಗಂಟೆ ಹಂಗಾಗಿತ್ತು. ಸೊ ಸಂಜೆಗೆ ನಮ್ಮ ಅಕ್ಕನೂ ಬರ್ತಾಳೆ. ಸೊ ಯಾಕೆ ಬಂದ್ವಿ, ನಮ್ಮ ಅಕ್ಕನೂ ಬರಾಕತ್ತಾಳ, ನಾನು ಯಾಕೆ ಹೊಂಟೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಗಿಣ್ಣದಾಲ್ ಗಿಣ್ಣದಾಲ್ ಹೊಸ ಡ್ರೆಸ್ ಬಂದಾಳ ನೋಡಿ ಫ್ರೆಂಡ್ಸ್. ಈತವ ಏನಾಗಲ್ಲ, ನಾನು ಅದನಲ್ಲ ನಾನು ಅದನಲ್ಲ ಟೈಟ್ ಆಗಿದ್ದು ಹೆಕ್ಕೆ ನಾವೆಲ್ಲ. ಏನಪ್ಪ ಹೀರೋ, ಹಾಯ್, ಏನು ಲತಾ ಅಂತೀಯಲ್ಲ?
ಕ್ಯಾ ಬತೆ? ಹ್ಞೂ ಲತಾ, ಹಾಯ್ ಲತಾ.
ಹಾಂ, ನಾನು ಸಮ್ಮೇಳನ ಸಮಿತಿ
ಹ್ಞೂ
ಭವ್ಯ ಹಿಂದೂ ಸಮಾವೇಶ ಎರಡ್ ಸಾವಿರದ ಇಪ್ಪತ್ತಾರು.
ಯಾವಾಗೈತಿ?
ಫೆಬ್ರವರಿ ಎಂಟು ಫೆಬ್ರವರಿ ರವಿವಾರ ಸಂಜೆ
ಹ್ಞೂ ಎಂಟನೇ ತಾರೀಕು ಎರಡನೇ ತಿಂಗಳ ರವಿವಾರ ಸಂಜೆ ಆರು ಗಂಟೆಗೆ S J J M taluk ಕ್ರೀಡಾಂಗಣ ಬ್ಯಾಡಗಿ.
ಸ ಹ್ಞೂ Byadgi ಹ್ಞೂ ದಾನಮ್ಮ ದಾನಮ್ಮ ದೇವಿ ದೇವಸ್ಥಾನದಿಂದ ಭವ್ಯ ಹಿಂದೂ ಸಮ್ ಸಮ್ಮೇಳನ ನಡೀತಾ ಇದೆ.
ಹ್ಞೂ ಸರಿ ಹೇಳಿ. ಹ್ಞೂ ಹ್ಞೂ
ತಾವು ದಯವಿಟ್ಟು ಎಲ್ಲರೂ ಬರ್ರಿ, ಬಂದು ಸಹಕರಿಸ್ರಿ ಮತ್ತು ಹಿಂದೂಗಳೆಲ್ಲ ಎಲ್ಲರೂ ಒಂದಾಗೋಣ.
ಹ್ಞೂ
ಖಂಡಿತ ಖಂಡಿತ ಆಗೋಣ.
ಹಿಂದುತ್ವನ ಉಳಿಸೋಣ, ಹಿಂದುತ್ವನ ಬೆಳೆಸೋಣ,
ಹಿಂದುತ್ವ ಉಳಿಸೋಣ, ಹಿಂದುತ್ವನ ಉಳಿಸೋಣ, ಹಿಂದುತ್ವ ಬೆಳೆಸೋಣ. ದಯವಿಟ್ಟು ಬನ್ನಿ.
ಖಂಡಿತ ಬರೋಣ.
ಈ ಗುಗ್ಗಳ ಎಲ್ಲ ನೋಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗಿರ್ತೈತಿ ಈಗ. ಹೌದು, ನಾಳೆ ಈರಣ್ಣನ ಜಾತ್ರೆ ಇದೆ. ಹಾಗಾಗಿ ಆ ಜಾತ್ರೆನೂ ಬೆನ್ಕೊಟ್ಟು ಹೆಂಗೆ ಹೋಗೋದು ಅಂತ ಹೇಳಿ ಇಬ್ಬರು, ನಾನು ರಾಜು ಇಬ್ಬರು ಉಳ್ಕೊಂಡ್ವಿ. ಜಾತ್ರೆ ಮುಗಿಸ್ಕೊಂಡು ಜಾತ್ರೆ ದಿನ ನೈಟೇ ಹೊರಡಿದ್ರಾಯ್ತು, ಹೊರಟ್ರ ಹೊರಟ್ರಾಯ್ತು, ದರ್ಶನ ಮಾಡ್ಕೊಂಡೆ ಹೊರಟ್ರಾಯ್ತು ಅಂತ ಹೇಳಿ ಉಳ್ಕೊಂಡಿದ್ದೇವೆ.
ಮಾಡ್ಕೊಂಬಂದು.
ಸೊ ನೆಕ್ಸ್ಟ್ ಜಾತ್ರೆ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.